Hey friends, welcome back to Bhuvis Prapancha. Friends, ಈ ದಿನ ನಾನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಒಂದು ವೇಳೆ ನಿಮ್ಮ ಮನೆಗೆ ಅಚಾನಕ್ಕಾಗಿ ಊಟದ ಟೈಮ್ಗೆ ಗೆಸ್ಟ್ ಬಂದರು, ಏಳೆಂಟು ಜನ ಬಂದರು ಅಂತ ಅಂದ್ಕೊಳ್ಳಿ, ಫ್ರಿಜ್ಜಲ್ಲಿ 4 ಮೊಟ್ಟೆ ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಅಂದ್ಕೊಳ್ಳಿ. ಆ ಟೈಮಲ್ಲಿ ನೀವು ಈ ಟೇಸ್ಟಿ ಆಗಿರೋ ರೆಸಿಪಿನ ಮಾಡಿಕೊಂಡು ನಿಮ್ಮ ಗೆಸ್ಟನ್ನು ಸಂತೋಷಪಡಿಸ್ಬೋದು. ಊಟ ಮಾಡಿದವರಂತೂ ನಿಮ್ಮ ಈ ರೆಸಿಪಿನ ಹೊಗಳೇ ಹೊಗಳ್ತಾರೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಈ ರೆಸಿಪಿ. ಹಾಗೆ ಅಷ್ಟೇ ಸಿಂಪಲ್ ಕೂಡ, ಒಂದು 20 ನಿಮಿಷದಲ್ಲಿ ರೆಡಿಯಾಗಿ ಹೋಗುತ್ತೆ. ಅನ್ನ, ರೊಟ್ಟಿ, ಚಪಾತಿ, ದೋಸೆ ಎಲ್ಲದರ ಜೊತೆನೂ ಸೈ ಅನ್ಸ್ಕೊಳ್ಳುವಂಥ ರೆಸಿಪಿ ಇದು. ಬನ್ನಿ, ಇನ್ನು ತಡ ಮಾಡದೆ ನಾವು ರೆಸಿಪಿನ ಸ್ಟಾರ್ಟ್ ಮಾಡ್ಕೊಳ್ಳುವ. ಮೊದಲಿಗೆ ನಾನು ಒಂದು ಕಡಾಯಿಗೆ 4 ಟೀ ಸ್ಪೂನ್ ಅಷ್ಟು ತೆಂಗಿನೆಣ್ಣೆನ ಹಾಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ 1 ಚಮಚ ಅರಶಿನ ಪುಡಿನ ಹಾಕೋತೀನಿ. ಗ್ಯಾಸ್ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಅರಶಿನ ಪುಡಿ ಸೀದ್ ಹೋಗುತ್ತೆ. ಅದಕ್ಕಾಗಿ ಈಗ ನಾನು 4 ಬಾಯ್ಲ್ಡ್ ಎಗ್ಸನ್ನು ಹೀಗೆ 2 ಪೀಸಲ್ಲಿ ಕಟ್ ಮಾಡಿಬಿಟ್ಟು ಹಾಕೋತೀನಿ. ಮೊಟ್ಟೆಯ ಹಳದಿ ಭಾಗ ಎಣ್ಣೆಗೆ ಬೀಳೋ ಹಾಗೆ ನಾವು ಹಾಕೋಬೇಕು. ಇದರಿಂದ ಏನಾಗುತ್ತೆ ಅಂತ ಅಂದ್ರೆ ಅದು ಹಳದಿ ಭಾಗ ಸಪ್ರೇಟ್ ಆಗಲ್ಲ, ಅಲ್ಲಿಯೇ ಉಳಿಯುತ್ತೆ, ಸ್ಟಿಕ್ ಆಗುತ್ತೆ. ಅದಕ್ಕಾಗಿ ಮೊಟ್ಟೆನ ಹಾಕೊಳ್ಳುವಾಗ ಸ್ವಲ್ಪ ಜಾಗ್ರತೆ ಇರಲಿ, ಇಲ್ಲಾಂದ್ರೆ ಅದು ಸಿಡಿಯುತ್ತೆ ನಿಮ್ಮ ಕೈಗೆ. ಸ್ವಲ್ಪ ಜಾಗ್ರತೆಯಿಂದ ಒಂದೊಂದೇ ಪೀಸಸ್ ಅನ್ನ ಹಾಕುತ್ತಾ ಹೋಗಿ. ಈಗ ಈ ಮೊಟ್ಟೆನ ಉಲ್ಟಾ ಮಾಡ್ತಾ ಎರಡೂ ಕಡೆಯಿಂದ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು ಆಯಿಲಲ್ಲಿ. ಹಾಗೆ ಉಲ್ಟಾ ಮಾಡಿದ ಮೇಲೆ ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋಬೇಕು, ರುಚಿಗೆ ತಕ್ಕಷ್ಟು. ಜಾಸ್ತಿ ಉಪ್ಪನ್ನ ಹಾಕೋಬೇಡಿ, ಯಾಕೆಂದ್ರೆ ಮತ್ತೆ ಗ್ರೇವಿಯಲ್ಲಿ ಕೂಡ ನಮಗೆ ಉಪ್ಪನ್ನ ಯೂಸ್ ಮಾಡೋದಕ್ಕೆ ಇದೆ ಅಲ್ಲ, ಅದಕ್ಕಾಗಿ ಸ್ವಲ್ಪ ಉಪ್ಪನ್ನ ಇಲ್ಲಿ ನಾವು ಯೂಸ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಬೇಕಾದರೂ ಅರಶಿನ ಪುಡಿ ಹಾಕೊಳ್ಳುವಾಗ ಉಪ್ಪನ್ನ ಹಾಕ್ಬೋದಿತ್ತು, ಬಟ್ ಹಾಗೆ ಮಾಡೋದ್ರಿಂದ ಅದು ಬೇಗ ತಳ ಹಿಡಿಯುತ್ತೆ. ಅದಕ್ಕಾಗಿ ನಾನು ಹೀಗೆ ಹಾಕ್ತಾ ಇದ್ದೀನಿ. ನೋಡಿ, ಈಗ ಮೊಟ್ಟೆ ಚೆನ್ನಾಗಿ ಫ್ರೈ ಆಗಿದೆ, ಕಲರ್ ಹೇಗೆ ಚೇಂಜ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿ ಕಲರ್ ಬಂದಿದೆ. ಈಗ ಇದನ್ನು ನಾನು ತೆಕ್ಕೊಳ್ತಾ ಇದ್ದೀನಿ ಮತ್ತೊಂದು ಪಾತ್ರೆಗೆ. ಹಾಗೆ ಒಟ್ಟಿಗೆ ಸ್ವಲ್ಪ ಆಯಿಲ್ ಅನ್ನ ಕೂಡ ತೆಗೆದುಕೊಂಡು ಇಟ್ಕೊಳ್ಳುವ. ನಾವು ಫ್ರೈ ಮಾಡಿರೋ ಆಯಿಲ್ ಏನಿದೆ ಅದರಲ್ಲಿ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ, ಅದಕ್ಕಾಗಿ ಇದನ್ನು ನಾವು ಲಾಸ್ಟ್ ಅಲ್ಲಿ ಯೂಸ್ ಮಾಡೋದಿದೆ. ಅದಕ್ಕಾಗಿ ಸ್ವಲ್ಪ ಆಯಿಲ್ ಅನ್ನ ತೆಗೆದ್ಬಿಟ್ಟು ಈಗ ಈ ಮಿಕ್ಕಿರೋ ಆಯಿಲ್ಗೆನೆ ನಾವು 3 ಪೊಟ್ಯಾಟೊನ ಹಾಕೋತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದರ ಸಿಪ್ಪೆ ಎಲ್ಲ ತೆಗೆದು ಚಾಪ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ ಸಣ್ಣ ಸಣ್ಣ ಪೀಸಸಲ್ಲಿ. ಈಗ ನಾವಿಲ್ಲಿ ಉಪ್ಪನ್ನ ಹಾಕೋಬೇಕು, ಬಟ್ ಜಾಗ್ರತೆಯಿಂದ ಹಾಕೊಳ್ಳಿ. ಆಲೂಗಡ್ಡೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಉಪ್ಪನ್ನ ಹಾಕೊಳ್ಳಿ. ಒಟ್ಟಿಗೆ ಅರ್ಧ ಚಮಚದಷ್ಟು ಅರಶಿನ ಪುಡಿನ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಆಲೂಗಡ್ಡೆ ಏನಿದೆ ಇದು ಅರ್ಧದಷ್ಟು ಬೇಯಬೇಕು, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಬೇಯಿದ್ರೂ ಪರವಾಗಿಲ್ಲ, ಬಟ್ ಕಂಪ್ಲೀಟ್ಲಿ ಬೇಯೋದಕ್ಕೆ ಬಾರ್ದು. ಹೀಗೆ ನಾವು ಇದನ್ನ ಮಿಕ್ಸ್ ಮಾಡ್ತಾ ಮಾಡ್ತಾ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಮಾಡ್ತಾ ಬೇಯಿಸ್ಕೋಬೇಕು. ಇದರಿಂದ ಆಲೂಗಡ್ಡೆಗೆ ಒಂದು ಒಳ್ಳೆ ಟೆಕ್ಸ್ಚರ್ ಬರುತ್ತೆ, ನಮ್ಮ ರೆಸಿಪಿಗೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ನೋಡಿ, ಇಷ್ಟ ಆದರೆ ಸಾಕು. ಈಗ ಆಲೂಗಡ್ಡೆ ಚೆನ್ನಾಗಿ ಫ್ರೈ ಆಗಿದೆ. ಇದರ ಮೇಲೆ ಒಂದು ಚೆನ್ನಾಗಿ ಒಂದು ಟೆಕ್ಸ್ಚರ್ ಹೇಗೆ ಬಂದಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಆಲೂಗಡ್ಡೆನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಅದು ತಳ ಹಿಡಿಯುತ್ತೆ. ಮತ್ತೊಂದು ಕಡೆಯಿಂದ ನಾನು ಗ್ರೇವಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೋತೀನಿ ಮಿಕ್ಸಿ ಜಾರ್ಗೆ. ಜೊತೆಗೆ 3 ಈರುಳ್ಳಿ ರಫ್ಲಿ ಚಾಪ್ ಮಾಡಿರುವಂತದ್ದು, 2 ಟೊಮ್ಯಾಟೊ, 8 ಎಸಳು ಬೆಳ್ಳುಳ್ಳಿ, ಅರ್ಧ ಇಂಚಿನಷ್ಟು ಶುಂಠಿನ ಚಾಪ್ ಮಾಡಿಬಿಟ್ಟು ತಗೊಂಡಿದ್ದೀನಿ. ಹಾಗೆ 2 ಹಸಿಮೆಣಸು. ಇವಿಷ್ಟನ್ನ ನಾನೀಗ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಚೆನ್ನಾಗಿ ಫೈನ್ ಆಗಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೋತೀನಿ. ನೋಡಿ, ಚೆನ್ನಾಗಿ ಗ್ರೈಂಡ್ ಆಗಿದೆ, ಒಂದು ಫೈನ್ ಪೇಸ್ಟ್ ಹಾಗೆ. ಇಷ್ಟು ಗ್ರೈಂಡ್ ಆದರೆ ಸಾಕು. ಈಗ ನಾನು ಇದಕ್ಕೆ ಗ್ರೈಂಡ್ ಮಾಡ್ಕೊಂಡು ಇಟ್ಟಿದ್ದೆ ಅಲ್ಲ, ಆ ಮಸಾಲಾನ ಹಾಕೋತೀನಿ. ಹಾಗೆ ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಇದಕ್ಕೆ ನಾನು 2 ಚಮಚದಷ್ಟು ನಾನು ಮನೆಯಲ್ಲೇ ಮಾಡಿರುವಂತಹ ಕಿಚನ್ ಕಿಂಗ್ ಮಸಾಲಾನ ಹಾಕೋತಿದ್ದೀನಿ. ನಾನು ಮನೆಯಲ್ಲೇ ಮಾಡಿರುವಂಥ ಮಸಾಲ ಇದು, ತುಂಬಾ ಚೆನ್ನಾಗಿ ಬರುತ್ತೆ ಇದು. ನಿಮ್ಮ ಹತ್ರ ಒಂದು ವೇಳೆ ಮಾರ್ಕೆಟಲ್ಲಿ ಸಿಗುವಂಥ ಕಿಚನ್ ಕಿಂಗ್ ಮಸಾಲ ಇದ್ದರೆ ಅದನ್ನು ಕೂಡ ನೀವು ಹಾಕೋಬೋದು. ಇಲ್ಲಾಂದರೆ egg masala ಇಲ್ಲ ಚಿಕನ್ ಮಸಾಲ ಏನಾದರೂ ಇದ್ದರೆ ಅದನ್ನು ಕೂಡ ಇಲ್ಲಿ ನೀವು ಹಾಕೋಬೋದು. ಒಂದು ವೇಳೆ ಯಾವುದು ಮಸಾಲಾಸ್ ಇಲ್ಲ ಅಂತ ಅಂದ್ಕೊಳ್ಳಿ, ಆವಾಗ ನೀವು 2 ಚಮಚದಷ್ಟು ಕೊತ್ತಂಬರಿ ಪುಡಿ, 1 ಚಮಚದಷ್ಟು ಜೀರಿಗೆ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ ಪುಡಿನ ಹಾಕೊಂಡ್ಬಿಟ್ರೆ ಅಷ್ಟು ಕೂಡ ಸಾಕಾಗುತ್ತೆ. ಈ ಮಸಾಲಾನ ಹಾಕಿದ್ಮೇಲೆ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದರ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಒಮ್ಮೆ ಬೇಯಿಸ್ಕೋಬೇಕು. ಇದರಲ್ಲಿರೋ ಹಸಿ ವಾಸನೆ ಎಲ್ಲನೂ ಹೊರಟು ಹೋಗಬೇಕು, ಅಲ್ಲಿವರೆಗೆ ನಾವು ಬೇಯಿಸ್ಕೋಬೇಕು. ಹಾಗೆ ಆಲೂಗಡ್ಡೆನ ಕೂಡ ಇಲ್ಲಿ ನಾವು ಪೂರ್ತಿಯಾಗಿ ಬೇಯಿಸ್ಕೋಬೇಕು. ನೋಡಿ, ಈಗ ಮಸಾಲ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಕೂಡ ಸೈಡಿಂದ ಬಿಟ್ಕೊಳ್ತಾ ಬರ್ತಾ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೋತೀನಿ. ಉಪ್ಪನ್ನು ಹಾಕೊಳ್ಳುವಾಗ ಸ್ವಲ್ಪ ಜಾಗ್ರತೆ ಇರಲಿ, ಯಾಕೆ ಅಂದರೆ ನಾವು ಎಗ್ಗನ್ನು ಫ್ರೈ ಮಾಡುವಾಗ ಕೂಡ ಉಪ್ಪು ಹಾಕಿದ್ದೀವಿ, ಬಟಾಟನ್ನು ಬೇಯಿಸ್ಕೊಳ್ಳುವಾಗ ಕೂಡ ಉಪ್ಪು ಹಾಕಿದ್ದೀವಿ. ಅದಕ್ಕಾಗಿ ಸ್ವಲ್ಪ ನೋಡ್ಕೊಂಡು ಇಲ್ಲಿ ಉಪ್ಪನ್ನು ಹಾಕಬೇಕಾಗತ್ತೆ. ಉಪ್ಪನ್ನು ಹಾಕಿದ ಮೇಲೆ ಮತ್ತೆ ಇದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡ್ಕೊಳ್ಳುವ. ಹಾಗೆ ಸ್ವಲ್ಪ ನೀರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳುವ. ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಆ ನೀರನ್ನು ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಈಗ ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ಇದರ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳುವ.
ಈಗ ನೋಡಿ, ಚೆನ್ನಾಗಿ ಕುದೀತಾ ಇದೆ ನಮ್ಮ ಗ್ರೇವಿ. ಹಾಗೆ ಎಣ್ಣೆ ಕೂಡ ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ನಾವು ಫ್ರೈ ಮಾಡ್ಕೊಂಡು ಇಟ್ಟಿದ್ವಿ ಅಲ್ಲ ಎಗ್ನ, ಅದನ್ನು ಇಲ್ಲಿ ಹಾಕೋಬೇಕು ಎಣ್ಣೆ ಜೊತೆಗೆ. ಇದರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ನಾನು ಆಗಲೇ ಹೇಳಿರೋ ಹಾಗೆ ತುಂಬಾ ಟೇಸ್ಟನ್ನು ಎನ್ಹಾನ್ಸ್ ಮಾಡುತ್ತೆ. ಸ್ವಲ್ಪ ಕೂಡ ವೇಸ್ಟ್ ಮಾಡದೆ ಎಲ್ಲನ ಇಲ್ಲಿ ಹಾಕೊಳ್ವಾ. ಈಗ ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ವಾ. ನಿಧಾನಕ್ಕೆ ಮಾಡ್ಕೋಬೇಕು, ಇಲ್ಲಾಂದ್ರೆ egg ಬ್ರೇಕ್ ಆಗುತ್ತೆ. ಅದಕ್ಕಾಗಿ ಹಾಗೆ ಒಂದು ಕುದಿ ಬರಿಸ್ಕೊಳ್ಳುವ. ಅಲ್ಲಿಗೆ ನಮ್ಮ Egg masala ಸರ್ವ್ ಮಾಡೋದಕ್ಕೆ ರೆಡಿ ಆಗಿರುತ್ತೆ. ಘಮ ಘಮ ಪರಿಮಳ ಬರ್ತಾ ಇದೆ. ಹಾಗೆ ಊಟ ಅಂತೂ ಇವತ್ತು ಸಖತ್ತಾಗಿ ಆಗೋದಕ್ಕಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿತ್ತು ಇವತ್ತಿನ ಈ ರೆಸಿಪಿ ಅಂತ. ಜಟ್ಪಟ್ ಅಂತ ಆಗಿ ಹೋಗುತ್ತೆ, ಅಷ್ಟು ಸಿಂಪಲ್ ಆಗಿದೆ. ಹಾಗೆ ಅಷ್ಟೇ ಟೇಸ್ಟಿ ಕೂಡ ಹೌದು. ಸೊ ತಪ್ಪದೆ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ಹಾಗೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ, ಹೇಗೆ ಬಂದಿದೆ ನಿಮ್ಮ ರೆಸಿಪಿ ಅಂತ. ಹಾಗೆ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.